Quality ತುಂಬ ಚೆನ್ನಾಗಿದೆ. ಈ ಥರ ಬರುತ್ತೆ. ಬ್ಲೌಸ್ ರಸ್ಟ್ ಆರೆಂಜಲ್ಲಿದೆ. ಕಾಂಬಿನೇಷನು ಚೆನ್ನಾಗಿದೆ.
Seven seventy five.
Seven seventy five only. Very very worth ಇದೆ ಈ ಪ್ರೈಸಲ್ಲಿ. ಚೆನ್ನಾಗಿದೆ, ಕಾಂಬಿನೇಷನ್ಸು ಚೆನ್ನಾಗಿದೆ ನೋಡಿ, ಸಖತ್ತಾಗಿದೆ. ಸಾಫ್ಟ್ ಸಿಲ್ಕ್ ಇದೆ. ಪ್ರೈಸ್ ಇದಕ್ಕೆ Nine hundred, ತುಂಬ ವರ್ತ್ ಇದೆ.
Nine hundred rupees only. Small border sarees.
ಹ್ಞೂ
ಇದು ಬರುತ್ತೆ ನಿಮಗೆ ಬ್ಲೌಸು.
ಬ್ಲೌಸ್ ಇದು ಬಾಂದಿನಿ ಪ್ರಿಂಟ್ಸಲ್ಲಿ ಸ್ಯಾರಿ ಈ ಥರ ಬರುತ್ತೆ.
ಈ sarees ಈ ಥರ ಬರುತ್ತೆ.
ಫ್ಯಾಬ್ರಿಕ್ ಪ್ರೀಮಿಯಮ್ ಇದೆ. Small zari border, piping zari border,
ಇದು ಬರುತ್ತೆ ನಿಮಗೆ pallu.
pallu. Okay,
Set of five colours ಬರುತ್ತೆ.
ಹ್ಞೂ
Fast moving colours.
Price ಇದಕ್ಕೆ Seven twenty five.
Seven twenty five.
Next ಇದು ಎಂಬೋಸ್ ಮೇಲೆ ಪ್ರಿಂಟ್ಸ್ ಇದೆ.
ಇದು ಒಂದು ಫ್ಯಾನ್ಸಿ ಸ್ಯಾರಿ.
ಇದು ಕೂಡ ಫ್ಯಾಬ್ರಿಕ್ ಇದು ಪ್ರೀಮಿಯಮ್ ಇದೆ, ಬುಟಿಕ್ ಟೇಸ್ಟಲ್ಲಿ.
ಇದು ಪಲ್ಲು,
ಎಂಬೋಸ್ ಮೇಲೆ ಪ್ರಿಂಟ್ಸ್ ಇದೆ. ಈ ಥರ ಎಂಬೋಸ್ ಡಿಸೈನ್ ಬರುತ್ತೆ ನೋಡಿ. Emboss with prints, white prints, ಬುಟಾಸು ಬಂದಿದೆ. ಬಾರ್ಡರ್ ನಿಮಗೆ ಈ ಥರ ಪ್ಯಾರೆಟ್ ಡಿಸೈನಲ್ಲಿ.
ಇದು ಬರುತ್ತೆ ಬ್ಲೌಸ್.
ಬ್ಲೌಸ್ ಇದು. ಕಲರ್ಸ್ ಡಾರ್ಕ್ ಕಲರ್ಸು ಇದೆ. Blue, pink, pink, green, wine, royal blue, parrot green, wine. ಎಷ್ಟು ಕಲರ್, ಪರ್ಪಲ್ ಎಷ್ಟು ಕಲರ್ಸ್ ಇದೆ.
ಏಯ್ಟ್ ಕಲರ್ಸ್ ಬರುತ್ತೆ.
Price seven fifty.
Seven fifty rupees.
ಇದು ಸ್ಟೋನ್ಸ್ ಬಾರ್ಡರಲ್ಲಿ Chiffon sari ಈ ಥರ ಬರುತ್ತೆ.
Stone. ಇದು ಪಲ್ಲು.
ಹ್ಞೂ ಓಕೆ.
ಸೇಮ್ ಆಲ್ ಓವರ್ ಇದೇ ಥರ ಬರುತ್ತೆ.
ಹ್ಞೂ
ಇದು ಬರುತ್ತೆ Blouse.
ಇದು blouse. Okay, colours only four colours. Catalogue saree ಇದೆ ಇದು ಕೂಡ ಈ ಥರ. Price Nine fifty rupees ಇದೆ.
Nine fifty rupees. ಇದು fancy saree with simple stone ಬರುತ್ತೆ.
ಹ್ಞೂ ಓಕೆ.
ಆಲ್ ಓವರ್ sarees ಈ ಥರ ಬಾರ್ಡರ್ನಲ್ಲಿ ಸ್ಟೋನ್ ಇದೆ.
ಹ್ಞೂ
ಪ್ರೀಮಿಯಂ ಕ್ವಾಲಿಟಿ ಇದೆ.
ಮಲ್ಟಿ ಕಲರ್ಸಲ್ಲಿದೆ.
ಮಲ್ಟಿ ಕಲರ್ಸ್. ಇದು ಬರುತ್ತೆ ನಿಮಗೆ blouse, Silk blouse.
ಇದು blouse, silk blouse. Okay.
ಇದರಲ್ಲಿ ಪೇಸ್ಟಲ್ ಕಲರ್ಸ್ ಬರುತ್ತೆ.
ಹ್ಞೂ ಸಿಕ್ಸ್ ಕಲರ್ಸ್ ಇದೆ.
Set of six colours, thousand seventy five.
Price thousand seventy five ಇದೆ. ಕ್ಯಾಟ್ಲಾಗ್ ಸ್ಯಾರಿ
ಈ ಥರ ಕ್ಯಾಟ್ಲಾಗ್ ಬರುತ್ತೆ ನೋಡಿ. ಬ್ರ್ಯಾಂಡೆಡ್ ಸ್ಯಾರಿ ಯಾರು ಉಡ್ತಾರೆ ಅವ್ರಿಗೋಸ್ಕರ ಪರ್ಫೆಕ್ಟ್ ಸ್ಯಾರಿ.
ಲೈಟ್ ಕಲರ್ಸಲ್ಲಿ.
ಇದು ಬ್ರ್ಯಾಂಡೆಡ್ ಸ್ಯಾರೀಸ್ನಲ್ಲಿ fancy sari ಸ್ಟೋನ್ ಬರುತ್ತೆ.
okay, stones border ಇದೆ, ಫಾಯಿಲ್ ಪ್ರಿಂಟಲ್ಲಿದೆ. ಸಿಂಪಲ್ ಸಿರೋಸ್ಕಿ ಸ್ಟೋನ್ಸಲ್ಲಿ ಬಾರ್ಡರ್, ಲೇಸ್ ಬಾರ್ಡರಲ್ಲಿ ಬಂದಿದೆ.
ಇದೆಲ್ಲ ಟೋಟಲ್ ವಿಶಾಲ್ ಬ್ರ್ಯಾಂಡೆಡ್ sarees ಬರುತ್ತಲ್ಲ, ಸೇಮ್ ಅದೇ ಥರ ಬರುತ್ತೆ.
ಹ್ಞೂ ಸೇಮ್ ಅದೇ ಥರ ಸ್ವಲ್ಪ ಒಳ್ಳೆ ಕ್ವಾಲಿಟಿಯಲ್ಲಿ Small small ಒಕೇಶನ್ಸ್ಗೂ ಚೆನ್ನಾಗಿರುತ್ತೆ.
Premium quality.
ಸಿಲ್ಕ್ ಬ್ಲೌಸ್ ಬಂದಿದೆ. Chiffon saree, dark colours.
ಸಿಕ್ಸ್ ಕಲರ್ಸ್ ಇದೆ.
Six colours, thousand fifty rupees.
Price Thousand fifty rupees ಇದೆ.
ಇದು ಒಂದು ಫ್ಯಾನ್ಸಿ ಸ್ಯಾರಿ
ಹ್ಞೂ
ವಿತ್ ಸ್ಟೋನ್ಸ್.
ಓಕೆ, ಈ ಥರ ಝರಿ ಲೈನ್ಸ್ ಪ್ಲಸ್ ಸ್ಟೋನ್ಸ್ ಬರುತ್ತೆ. ಬ್ಲೌಸ್ ಇದು.
ಇದು ಬರುತ್ತೆ ಬ್ಲೌಸ್.
ಓಕೆ, ಕಲರ್ಸ್ ಈ ಥರ ಬರುತ್ತೆ. Four colours only.
four Colours ಬರುತ್ತೆ. ಇದು ಕ್ಯಾಟ್ಲಾಗ್ ಬರುತ್ತೆ.
Catalogue saree ಇದೆ. Price thousand seven fifty.
Thousand seven fifty. ಎಲ್ಲದಕ್ಕಿಂತ fast moving variety, highest quality.
Okay, quality ತುಂಬ ಚೆನ್ನಾಗಿದೆ. ಈ ಥರ ಬರುತ್ತೆ.
ಇದು ಬ್ರಾಸೋ ಸ್ಯಾರೀಸ್ನಲ್ಲಿ ಪ್ರೀಮಿಯಂ ವೆರೈಟಿ.
ನೈಸ್.
ಇದು ಬರುತ್ತೆ ಪಲ್ಲು,
ವಿಶಾಲ್ ವಿಪುಲ್ ಥರ ಬ್ರ್ಯಾಂಡೆಡ್ ಸ್ಯಾರಿ ಥರ ಬರುತ್ತೆ. ಬಾರ್ಡ್ರಲ್ಲಿ ಕೂಡ ನೋಡಿ ಎಂಬ್ರಾಯ್ಡ್ರಿ ವರ್ಕು, ಸ್ಟೋನ್ಸ್ ವರ್ಕ್ ಇದೆ. ಫ್ಲೋರಲ್ ಡಿಸೈನ್ ಬಂದಿದೆ, ಚೆನ್ನಾಗಿ ಕಾಣಿಸ್ತಿದೆ. ಮಲ್ಟಿ ಕಲರ್ಸಲ್ಲಿ.
ಇದು ಬರುತ್ತೆ premium blouse.
Blouse Rust ಆರೆಂಜಲ್ಲಿದೆ. Combination ಚೆನ್ನಾಗಿದೆ. ಕಲರ್ಸ್ ಸಿಕ್ಸ್ ಕಲರ್ಸ್ ಇದೆ. ಇದಕ್ಕೆ ಆರೆಂಜ್ ಕಾಂಬಿನೇಷನ್ ಇದೆ, ಇದಕ್ಕೆ ರೆಡ್ ಕಾಂಬಿನೇಷನ್ ಇದೆ. ಈ ಥರ ಬರುತ್ತೆ. Price thousand six fifty.
Thousand six fifty.
ಇದು ಬ್ರಾಸೋಲಿ ಪ್ರೀಮಿಯಂ ಇದೆ, ಇನ್ನು ಚೆನ್ನಾಗಿದೆ. ಕ್ವಾಲಿಟಿ ತುಂಬ ಚೆನ್ನಾಗಿದೆ. ಈ ಥರ ಬರುತ್ತೆ ನೋಡಿ.
All over saree ಇದೇ ಥರ ಬರುತ್ತೆ.
ಡಿಸೈನು ಚೆನ್ನಾಗಿದೆ, ಕಲರು ಚೆನ್ನಾಗಿದೆ.
ಮತ್ತು ವಿತ್ ಬ್ಲೌಸ್ ಡಿಸೈನ್ ಬರುತ್ತೆ, ಫಾಯಿಲ್ ವರ್ಕ್.
ಸಿಲ್ಕ್ ಬ್ಲೌಸ್ ಇದೆ ಫಾಯಿಲ್ ಪ್ರಿಂಟಲ್ಲಿ. ಓಕೆ,
ಇದು ನೆವಿ ಬ್ಲೂ ಬರುತ್ತೆ, ಇದು ಬ್ರೌನಿಶ್ ಇದೆ, ಬ್ಲ್ಯಾಕ್ ಇದೆ, ಬಾಟಲ್ ಗ್ರೀನ್ ಇದೆ, ಅದು ಇದೊಂಥರ ಗ್ರೀನ್ ಇದೆ.
ಹ್ಞೂ ಇನ್ನು ಸ್ವಲ್ಪ ಡಾರ್ಕ್ ಗ್ರೀನ್ ಇದೆ ಇದು.
Total six colours, fourteen fifty.
Price thousand thousand four fifty.
ಇದೊಂದು ಟೈಪ್ ನೋಡಿ, ಪ್ರೀಮಿಯಂ ವೆರೈಟಿ.
ಹ್ಞೂ
ಬಾರ್ಡರ್ನಲ್ಲಿ ಸಿಂಪಲ್ ಸ್ಟೋನ್ ಇದೆ.
ಓಕೆ
ಆಲ್ ಓವರ್ sarees ಇದೇ ಥರ ಇದೆ.
ಹ್ಞೂ ಓಕೆ,
ಇದು ಬರುತ್ತೆ ಬ್ಲೌಸ್.
ಬ್ಲೌಸ್ ಇದು ಝರಿ ಮಲ್ಟಿ ಝರಿ ಬಾರ್ಡರ್ ಇದೆ.
ಹ್ಞೂ ಏಕ್ದಮ್ ಅಫಿಷಿಯಲ್ ವೆರೈಟಿ, ಪ್ರೀಮಿಯಂ ಕ್ವಾಲಿಟಿ ಇದೆ.
Okay,
Hundred percent branded variety.
ಹ್ಞೂ ಕ್ವಾಲಿಟಿ ಅಂತೂ ಪ್ರೀಮಿಯಮ್ ಇದೆ. ಕಲರ್ಸ್ ಈ ಥರ fancy colours
Set of six colours ಬರುತ್ತೆ.
ಈ ಥರ. ಪ್ರೈಸ್ ಇದಕ್ಕೆ Thousand two fifty.
Thousand two fifty. ಇದು ಪಾರ್ಟಿ ವೇರ್ ಸ್ಯಾರೀಸು, fancy
ಹ್ಞೂ fancy party wear, simple party wear, ಸಿಂಪಲಾಗಿ ಪ್ರಿಫರ್ ಮಾಡೋರು ಪಾರ್ಟಿ ವೇರ್ಗೆ.
ಪಲ್ಲು,
Foil prints with zari lines ಇದೆ. ಈ ಥರ ಸಿರೋಸ್ಕಿ ಸ್ಟೋನ್ಸ್ ಇದೆ. ಇದು ಬ್ಲೌಸ್. ಬ್ಲೌಸ್ ಕ್ವಾಲಿಟಿ ಕೂಡ ಪ್ರೀಮಿಯಂ ಇದೆ.
ಬ್ಲೌಸ್ ಬರುತ್ತೆ.
ಕಲರ್ಸ್ ಈ ಥರ ಇದೆ, dark colours, six colours.
Set of six colours ಬರುತ್ತೆ.
Price thousand six hundred.
Thousand six hundred.
ಪಲ್ಲು ಈ ಥರ ಬರುತ್ತೆ.
Yes,
ಇದು ಬಾರ್ಡರಲ್ಲಿ ಪ್ರಿಂಟ್ಸ್ ಇದೆ ಈ ಥರ, lace border with prints. Full sari ಈ ಥರ ಬರುತ್ತೆ.
ಹೌದು, ಸಿಲ್ಕ್ ಬ್ಲೌಸ್ ಬರುತ್ತೆ.
ಹ್ಞೂ ಬ್ಲೌಸ್ ಶಿಫಾನಲ್ಲೇ ಇದೆ.
ಎಸ್, ಬ್ಲೌಸ್ ಬರುತ್ತೆ. ಕಲರ್ಸ್ ನೋಡಿ.
ಓಕೆ, ಪ್ರೈಸ್ ಇದಕ್ಕೆ eight seventy five.
Eight seventy five. ಹೌದು, six colours.
Six colours ಇದೆ ಈ ಥರ.
Fancy sarees madam,
okay,
catalogue sarees ಬರುತ್ತೆ.
ಇದು ಪಲ್ಲು.
ಎಸ್, ಪಲ್ಲು ಆಲ್ ಓವರ್ sarees ಈ ಥರ ಫ್ಲವರ್ಸ್ ಬರುತ್ತೆ.
ಓಕೆ, ಫ್ಯಾನ್ಸಿ ಪ್ರಿಂಟ್ಸ್ ಇದೆ ವಿತ್ ಜರಿ ಬಾರ್ಡರ್.
ಹಾಂ, ಎಸ್, ಇದು ಬ್ಲೌಸ್ ಬರುತ್ತೆ.
ಬ್ಲೌಸ್ ಇದು.
ಎಸ್, ಕಲರ್ಸ್ ನೋಡಿ.
ಹ್ಞೂ ಡಾರ್ಕ್ ಕಲರ್ಸ್ ಇದೆ.
ಹ್ಞೂ
ವೈನ್ ಇದೆ, ಗ್ರೀನ್ ಇದೆ, ಮರೂನ್ ಇದೆ, black, blue, brown.
Upcoming Christmas, New Year festival. Yeah, branded variety, premium variety ಇದೆ.
Premium quality ಇದೆ. ಪ್ರೈಸು
ಪ್ರೈಸ್ ಬಂದು six ninety five.
six ninety five rupees ಬರುತ್ತೆ. ಎಲ್ಲ ಡಾರ್ಕ್ ಕಲರ್ಸ್ ಇದೆ, ಚೆನ್ನಾಗಿದೆ.
ಎಸ್, ಇದು ಡಿಸೈನರ್ ಪಾರ್ಟಿ ವೇರ್ sarees ಬ್ರಾಸೋನಲ್ಲಿ ಬರುತ್ತೆ.
ಬ್ರಾಸೋಲಿ ಪ್ರೀಮಿಯಂ ಪಾರ್ಟಿ ವೇರ್ ಇದೆ ವಿತ್ ಸ್ಟೋನ್ಸ್.
ಎಸ್, ಇದು ಪಲ್ಲು.
ಪಲ್ಲು ಟ್ಯಾಸಲ್ಸು ಬರುತ್ತೆ.
ಆಲ್ ಓವರ್ sarees ಈ ಥರ ಬರುತ್ತೆ ಸ್ಟೋನಲ್ಲಿ.
ಓಕೆ, ಬಾರ್ಡರ್ ಈ ಥರ ಬರುತ್ತೆ.
ಇದು ಬರುತ್ತೆ blouse.
ಬ್ಲೌಸ್ ಪ್ರಿಂಟೆಡಲ್ಲಿದೆ, ಥಿಕ್ ಫ್ಯಾಬ್ರಿಕ್ ಇದೆ, ಚೆನ್ನಾಗಿದೆ. ಪ್ರೀಮಿಯಂ ಬ್ರಾಸು ಕಲರ್ಸ್ ಈ ಥರ ಇದೆ. Six colours. Price
Set of six colour, thousand six fifty.
thousand six fifty ಇದೆ.
ಈ ಥರ ಕ್ಯಾಟ್ಲಾಗ್ sarees ಇದೆ.
ಈ ಥರ ಬರುತ್ತೆ. ಇದು ಫ್ಯಾನ್ಸಿಯಲ್ಲಿ ವರ್ಕ್ ಬಾರ್ಡರ್ ಬರುತ್ತೆ, ಈ ಥರ ಕಟ್ ವರ್ಕ್ ಬಾರ್ಡರಲ್ಲಿ chiffon saree,
ಇದು ಡಿಸೈನರ್ sarees ಅಲ್ಲಿ ಬರುತ್ತೆ, party wear sarees.
party wear sarees, light ವೆಯ್ಟಲ್ಲಿದೆ.
ಹೌದು,
ಬ್ರಾಸೋ ಲೈನ್ಸು ಇದೆ ಇದರಲ್ಲಿ.
decent fancy saree, all over ಈ ಥರ ವರ್ಕ್ ಬರುತ್ತೆ.
ಹೌದು, simple party wear piece,
ಮತ್ತು ಇದು ಬ್ಲೌಸ್ ಬರುತ್ತೆ ಡಿಸೈನ್ ನಿಮಗೆ.
silk blouse with work ಇದೆ. ಆಲ್ ಓವರ್ ಸ್ಯಾರಿ ಈ ಥರ ಕಟ್ ವರ್ಕ್ ಬಾರ್ಡರ್ ಇದೆ. ಕಲರ್ಸ್ ಈ ಥರ ಬರುತ್ತೆ. ಸಿಕ್ಸ್ ಕಲರ್ಸ್ ಇದೆ.
Set of six colours, same ಈ ಥರ ಕ್ಯಾಟ್ಲಾಗ್ ಸ್ಯಾರಿ ಬರುತ್ತೆ.
Catalogue saree. Price thousand four hundred rupees ಬರುತ್ತೆ ಪಾರ್ಟಿ ವೇರ್ ಪೀಸ್.
Thousand four hundred.
ನೆಕ್ಸ್ಟ್ ಇದು.
ಇದೊಂದು type traditional style sarees.
Okay,
ಇದು ಸಾಫ್ಟಲ್ಲಿ ಬರುತ್ತೆ. ಇದು ಬರುತ್ತೆ ನಿಮಗೆ ಪಲ್ಲು.
ಹ್ಞೂ
ಸ್ಯಾರಿ ಫುಲ್ಲು ನಿಮಗೆ ಈ ಥರ ಬರುತ್ತೆ ನೋಡಿ.
ಓಕೆ,
ಎಲ್ಲನೂ ವಾಷಬಲ್ ಸ್ಯಾರಿ ಇದೆ, ನ್ಯೂ ಕಲೆಕ್ಷನ್. ಇದು ಬರುತ್ತೆ ನಿಮಗೆ ಬ್ಲೌಸು.
ಬ್ಲೌಸ್ ಈ ಥರ ಬರುತ್ತೆ ವಿತ್ ಬುಟ್ಟಿ. ಸ್ಯಾರಿಯಲ್ಲಿ ಕೂಡ ಆಲ್ ಓವರ್ ವಿತ್ ಬುಟೀಸ್ ಬರುತ್ತೆ ಈ ಥರ. ಎಂಬೋಸ್ ಇದೆ ಸ್ಯಾರಿ. ಆ್ಯಕ್ಚುಲಿ ನಿಮ್ಗೆ ಕಾಣಿಸ್ತಾ ಇಲ್ಲ, ಸ್ಯಾರಿಯಲ್ಲಿ ಎಂಬೋಸ್ ಡಿಸೈನ್ ಕೂಡ ಇದೆ ಈ ಥರ.
Eight colours.
Set of eight colours ಇದೆ.
Price seven fifty.
Seven fifty rupees. ಇದು ನ್ಯೂ ಫ್ಯಾಬ್ರಿಕ್.
ಹ್ಞೂ
ಇದು ಬರುತ್ತೆ ಬ್ಲೌಸು
ಓಕೆ, ಝರಿ ಚೆಕ್ಸ್ ಇದೆ, ಅದ್ರ ಮೇಲೆ ಬಾಂದಿನಿ ಪ್ರಿಂಟ್ಸ್.
ಬಾಂದಿನಿ ಸ್ಯಾರಿ.
ಸ್ಯಾರಿ ಆಲ್ ಓವರ್ ಈ ಥರ ಪ್ರಿಂಟ್ಸ್ ಇದೆ. ಝರಿ ಬಾರ್ಡರ್, ಕ್ವಾಲಿಟಿ ಚೆನ್ನಾಗಿದೆ, ವೆರಿ ನೈಸ್ ಕ್ವಾಲಿಟಿ.
ಇದು ಬರುತ್ತೆ ನಿಮಗೆ ಪಲ್ಲು.
ಓಕೆ, ಬಾಂದಿನಿ ಲವರ್ಸ್ಗೆ ಫ್ಯಾಬ್ರಿಕ್ ನಿಮಗೆ ಪ್ರೀಮಿಯಮ್ ಇದೆ, ಆರ್ಗೆನ್ಜಾ ಥರ ಫ್ಯಾಬ್ರಿಕ್ ಇದೆ, ಬಟ್ ಸ್ಟಿಫ್ ಇಲ್ಲ, ಸ್ಮೂತ್ ಇದೆ. ಡಾರ್ಕ್ ಕಲರ್ಸ್, ಸಿಕ್ಸ್ ಕಲರ್ಸ್ ಇದೆ.
Set of six colours, seven seventy five.
Range seven seventy five only. Very very worth ಇದೆ ಈ ಪ್ರೈಸಲ್ಲಿ. ನೆಕ್ಸ್ಟ್ ಇದು Kalamkari prints.
ಇದೊಂದು decent fancy sari, Kalamkari print. ಇದು ಪಲ್ಲು ಬರುತ್ತೆ,
ಸ್ಯಾರಿಲಿ ಥರ ಝರಿ ಲೈನ್ಸ್. ಓಕೆ,
ಇದು ಬರುತ್ತೆ ಬ್ಲೌಸ್.
ಬ್ಲೌಸ್ ಇದು. ಕಲರ್ಸ್ ಈ ಥರ ಕಾಂಟ್ರಾಸ್ಟ್ ಬಾರ್ಡ್ರಲ್ಲಿ ಏಯ್ಟ್ ಕಲರ್ಸ್ ಬರುತ್ತೆ.
Set of eight colours, six twenty five.
Price six twenty five.
ಇದು soft silk sarees, Banaras soft silk, Bentex border,
ಹ್ಞೂ okay,
heavy quality ಇದು ಕೂಡ.
ಹ್ಞೂ
ಇದು ಪಲ್ಲು ನಿಮಗೆ ಬ್ರಾಕೆಟ್ ಬ್ಲೌಸ್ ಬರುತ್ತೆ ಕಾಂಟ್ರಾಸ್ಟ್ನಲ್ಲಿ.
ಬ್ರೊಕೇಡ್ ಬ್ಲೌಸ್ ಇದೆ. ಓಕೆ, ಕಲರ್ಸ್ ಈ ಥರ ಬರುತ್ತೆ. Price nine ninety five only.
Price nine ninety five.
ಇದು ಕಲರ್ ತುಂಬ ಚೆನ್ನಾಗಿದೆ.
ಏಕ್ದಮ್ ಹೆವಿ ಕ್ವಾಲಿಟಿ ಎಷ್ಟು ಬರುತ್ತೆ.
ಪಾರ್ಟಿ ಸಿಲ್ಕ್ ಸ್ಯಾರಿ ಇದೆ.
ಇದು ಡಿಜಿಟಲ್ sarees.
ಓಕೆ, small zari border with zari lines ಇದೆ, ಚೆನ್ನಾಗಿದೆ.
ಇದು ಪಲ್ಲು,
ಕ್ಲಾಸ್ ಪೀಸ್, ಫ್ಯಾಬ್ರಿಕ್ಕು ಪ್ರೀಮಿಯಮ್ ಇದೆ.
ಎಸ್, ಇದು ಬ್ಲೌಸ್.
ಇದು ಬ್ಲೌಸ್. ಪ್ರಿಂಟ್ಸ್ ಡಿಫ್ರೆಂಟ್ different ಇದೆ.
ಈ ಥರ single single piece.
Okay, catalogue sari, ಒಂದೊಂದು ಸ್ಯಾರಿ ಒಂದೊಂದು ಪ್ರಿಂಟಲ್ಲಿದೆ, ಫ್ಯಾನ್ಸಿ ಪ್ರಿಂಟ್ಸ್. ಪ್ರೈಸ್ ಇದಕ್ಕೆ Eight ninety five rupees ಬರುತ್ತೆ.
Eight ninety five.
ನೆಕ್ಸ್ಟ್ ಇದು crepe imitation Shibori ಪ್ರಿಂಟ್ಸಲ್ಲಿ, shibori type ಈ ಥರ ಬರುತ್ತೆ.
Shibori print.
ಪಲ್ಲು ಕೂಡ ನಿಮಗೆ ರಿಚ್ ಆಗಿದೆ, ಬ್ಲೌಸ್ ಪ್ಲೇನ್, ಕಲರ್ಸು ಚೆನ್ನಾಗಿದೆ.
Blouse ನಿಮಗೆ ಪ್ಲೇನ್ ಬರುತ್ತೆ.
ಇದು ವೈಟ್ ಬೇಸಲ್ಲೇ ಬರುತ್ತೆ. ಪ್ರೈಸ್ ಇದಕ್ಕೆ eleven hundred.
Eleven hundred.
Single piece courier ಇದೆ. ಹೋಲ್ಸೇಲ್ಗೆ ಸೆಟ್ ವೈಸು ಬಲ್ಕ್ ತೊಗೊಳ್ಳೋರು ಇನ್ನೂ ಸ್ವಲ್ಪ ಡಿಸ್ಕೌಂಟ್ ಮಾಡಿ ಕೊಡ್ತಾರೆ.
ಇಷ್ಟೊಂದು ಕಲರ್ಸ್ ಇದೆ. ನೆಕ್ಸ್ಟ್ ಇದು ಸಿಲ್ಕಲ್ಲಿ ಬಾರ್ಡರು.
ಪೋಚಂಪಲ್ಲಿ ಡಿಸೈನ್ ಇದೆ, ಬಾರ್ಡರ್ ಇದೆ, ಬೆಂಟೆಕ್ಸ್ ಬಾರ್ಡರ್ ಹೇಳ್ತಾರೆ ಇದಕ್ಕೆ.
ಹ್ಞೂ ಬೆಂಟೆಕ್ಸ್ ಒಳಗಡೆ ಪೋಚಂಪಲ್ಲಿ ಪ್ರಿಂಟ್ಸ್ ಬಂದಿದೆ, ಚೆನ್ನಾಗಿದೆ.
ಹ್ಞೂ ಮತ್ತು ಬ್ಲೌಸ್ ಡಿಸೈನ್ ಬರುತ್ತೆ ಪೋಚಂಪಲ್ಲಿನಲ್ಲಿ ಬುಟ್ಟ.
ಬ್ಲೌಸು ಪೋಚಂಪಲ್ಲಿ ಪ್ರಿಂಟ್ಸ್ ವಿತ್ ಬುಟ್ಟ. ಓಕೆ, ಬಟ್ಟೆನೂ ಸಾಫ್ಟ್ ಇದೆ, ಚೆನ್ನಾಗಿದೆ. ಕಾಂಬಿನೇಷನ್ಸು ಚೆನ್ನಾಗಿದೆ ನೋಡಿ, ಸಖತ್ತಾಗಿದೆ. ಸಾಫ್ಟ್ ಸಿಲ್ಕ್ ಇದೆ. ಪ್ರೈಸ್ ಇದಕ್ಕೆ Nine hundred, ತುಂಬ ವರ್ತ್ ಇದೆ.
Nine hundred rupees only.
ಡೆಫಿನೆಟ್ಲಿ ನೈನ್ ಹಂಡ್ರೆಡ್ ವರ್ತ್ ಇದೆ. ಕಲರ್ಸು ಚೆನ್ನಾಗಿದೆ. ಯಾವುದಾದ್ರೂ ಪೀಸ್ ಇಷ್ಟ ಆದರೆ ಸ್ಕ್ರೀನ್ಶಾಟ್ ಮಾಡಿ ಆರ್ಡರ್ ಪ್ಲೇಸ್ ಮಾಡ್ಕೊಳ್ಳಿ. ಸಿಂಗಲ್ ಪೀಸ್ ಕೊರಿಯರ್ ಇರುತ್ತೆ, ಶಿಪ್ಪಿಂಗ್ ಚಾರ್ಜ್ ಎಕ್ಸ್ಟ್ರಾ. ಎಷ್ಟೊಂದು ಕಲರ್ಸ್ ಇದೆ. ಇದು ಸೆಮಿ ಸಿಲ್ಕಲ್ಲಿ ಇದು ತುಂಬ ಚೆನ್ನಾಗಿದೆ ಕಾಂಬಿನೇಷನ್. ಈ ಥರ ಫುಲ್ ಸ್ಯಾರಿ ಬುಟ್ಟಾಲಿ ಬರುತ್ತೆ.
Full brocade blouse ಬರುತ್ತೆ.
ಬಾರ್ಡರ್ ಇದು ಬ್ರೊಕೆಟ್ ಬ್ಲೌಸ್ ಮತ್ತು ಆಲ್ ಓವರ್ ಸ್ಯಾರಿ ಬುಟ್ಟಾಸ್ ಇದೆ. ಈ ಥರ ಸ್ಟಾರ್ಟಿಂಗಿಂದ ಬುಟ್ಟ ಇದೆ. ಕಲರ್ಸ್ ಈ ಥರ ಬರುತ್ತೆ. ಲೈಟ್ ಬಾರ್ಡರ್ ಬಂದಿದೆ.
Set of five colours, fourteen hundred.
Price thousand four hundred rupees. Next Brasso ರೆಸ್ಟೋರೆಂಟಲ್ಲಿ ಸಿಲ್ವರ್ ಸಿಲ್ವರ್ ಸ್ಯಾರಿಯಲ್ಲಿದೆ.
ಇದು ಬ್ರಾಸೋ sarees. ಇದು ಪಲ್ಲು.
ಓಕೆ,
ಫುಲ್ sarees ಈ ಥರ ಸಿಗುತ್ತೆ.
ಹ್ಞೂ
ಇದು ಎಲ್ಲ ಕಡೆ ಐಟಮ್ ಸಿಗುತ್ತೆ, ಬಟ್ ನಮ್ಮದು ಪ್ರೀಮಿಯಂ ಕ್ವಾಲಿಟಿ ಇದೆ.
ಓಕೆ, ಕಲರ್ಸು ಸ್ವಲ್ಪ ಫ್ಯಾನ್ಸಿ ಇದೆ.
ಎಸ್, ಇದು ಬ್ಲೌಸ್ ಕೂಡ ಲೆಂತ್ ವಿಡ್ತ್ ಎಲ್ಲ ಪರ್ಫೆಕ್ಟಾಗಿ ಬರುತ್ತೆ.
ಹ್ಞೂ ಫುಲ್ ವೀವಿಂಗಲ್ಲಿದೆ ಈ ಥರ. ಕಲರ್ಸು ಚೆನ್ನಾಗಿದೆ, fancy colours.
Set of six colours, six hundred.
Price six hundred.
ಇದು daily wear premium crepe printed
Okay, printed crepe, daily wear crepe life ಬರುತ್ತೆ ಇದು. ಮೆಷಿನ್ ವಾಶ್ ಮಾಡ್ಬೋದು,
ಇದು ಪಲ್ಲು, ಆಲ್ ಓವರ್ ಪಲ್ಲು ಇದೆ.
ರಫ್ ಯೂಸ್ ಮಾಡ್ಬೋದು. ಬಾರ್ಡರ್ ಪ್ಲೇನ್ ಬಂದಿದೆ, ಸ್ಯಾರಿ ಪ್ರಿಂಟ್ಸಲ್ಲಿದೆ.
ಇದು ಬ್ಲೌಸ್.
ಬ್ಲೌಸು ಪ್ಲೇನಲ್ಲಿದೆ. Dark colours,
ಇದರಲ್ಲಿ ನಿಮಗೆ ಫೋರ್ colours ಬರುತ್ತೆ.
blue and green, blue, navy blue. Price
Four colours ಬರುತ್ತೆ, three fifty rupees only.
three fifty.
ಹಾಂ, ಇದರಲ್ಲಿ ಇನ್ನೊಂದು ಡಿಸೈನ್ ತೋರಿಸ್ತಾ ಇದ್ದೀವಿ.
Light chart ಇದೆ,
ಸೆಟ್ ಆಫ್ ಫೈವ್ ಕಲರ್ಸ್. ಇದರಲ್ಲಿ ಒಂದು ಓಪನ್ ಮಾಡ್ತೀನಿ.
ಫೈವ್ ಕಲರ್ಸ್ ಇದೆ. ಓಕೆ, ಬಟ್ಟೆಯಲ್ಲಿ ಗ್ಲೋ ಬರುತ್ತೆ ಇದರಲ್ಲಿ ನಿಮಗೆ ಈ ಥರ ಫ್ಲೋರಲ್ ಪ್ರಿಂಟ್ಸಲ್ಲಿ. ಇದಕ್ಕೂ ಬ್ಲೌಸ್ ಪ್ಲೇನ್ ಈ ಥರ. Okay,
Set of five colours.
ಎಷ್ಟು ಕಲರ್ಸ್ ಇದೆ.
ಇದು simple fancy saree with foil work, brasso type ಇದೆ.
Okay, ಹ್ಞೂ ಬ್ಲೌಸ್ ಇದು.
ಇದು ಬ್ಲೌಸ್.
ಪ್ರೈಸ್ ಇದಕ್ಕೆ Five seventy five ಇದೆ.
Price five seventy five.
ಫಾಯಿಲ್ ಪ್ರಿಂಟ್ ಸ್ಯಾರಿ ಇದೆ, ಪೌಚ್ ಪ್ಯಾಕಿಂಗಲ್ಲಿ ಬರುತ್ತೆ ಈ ಥರ.
Eight colours, five seventy five only.
ಇದು ಸೆಮಿ ಸಿಲ್ಕ್ sarees.
ಹ್ಞೂ ಡಿಸೈನ್ ಚೆನ್ನಾಗಿದೆ. ಸಾಫ್ಟ್ ಸಿಲ್ಕ್ ಇದೆ, ಲೇರಿಯಾ ಬುಟ್ಟ, ಈ ಥರ ಬುಟ್ಟ ಬರುತ್ತೆ.
ಬ್ಲೌಸ್ ಬ್ರಾಕೆಟ್ ಬರುತ್ತೆ, smooth saree full all over.
ಬ್ರೊಕೆಟ್ ಬ್ಲೌಸ್ ಇದೆ, full sari ಬುಟ್ಟ ಇದೆ. ಬಟ್ಟೆನೂ ಸಾಫ್ಟ್ ಇದೆ, ವೆರಿ ಸಾಫ್ಟ್. ಕಲರ್ಸ್ ಚೆನ್ನಾಗಿದೆ. ಪ್ರೈಸ್ ಇದಕ್ಕೆ thousand four hundred.
Fourteen hundred.
Single saree courier ಇದೆ. ವಿಡಿಯೋದಲ್ಲಿ ಯಾವುದಾದ್ರೂ ಇಷ್ಟ ಆಗಿದ್ರೆ ಸ್ಕ್ರೀನ್ ಮೇಲೆ ನಂಬರ್ ಇರುತ್ತೆ, ವಾಟ್ಸಪ್ ಮಾಡಿ ಆರ್ಡರ್ ಪ್ಲೇಸ್ ಮಾಡ್ಕೊಳ್ಳಿ. ಹೋಲ್ಸೇಲ್ಗೂ ಡಿಸ್ಕೌಂಟ್ ಆಗುತ್ತೆ. ನೆಕ್ಸ್ಟ್ ಇದು ಮಲ್ ಕಾಟನ್.
ಇದು ಮಲ್ಮಲ್ ಟೈಪ್ ಬರುತ್ತೆ, ಮಲ್ಮಲ್ ಕಾಟನ್ ಟೈಪು.
ಹ್ಞೂ ಬ್ಲೌಸು ಪ್ರಿಂಟೆಡಲ್ಲಿದೆ ಈ ಥರ.
ಬ್ಲೌಸ್ ಪ್ಲೈನ್ ಬರುತ್ತೆ
Okay, floral prints, different different prints ಇದೆ. ಇದು ಒಂದೊಂದು ಸಾರಿ ಒಂದೊಂದು ಪ್ರಿಂಟಲ್ಲಿ.
ವಿತ್ ಟಸಲ್ಸ್ ಬರುತ್ತೆ.
ಓಕೆ, ಪ್ರೈಸ್ ಇದಕ್ಕೆ Six seventy five only.
Six seventy five. ಎಷ್ಟು ಬರುತ್ತೆ?
ಇಷ್ಟು ಕಲರ್ಸ್ ಇದೆ.
ಇದೊಂಥರ soft silk, Banarasi soft silk
ಹ್ಞೂ okay,
ಅಂದರೆ ಸ್ಮೂತ್ ಬರುತ್ತೆ sarees.
ಸಾಫ್ಟ್ ಇದೆ, ವೆರಿ ಸ್ಮೂತ್ ಇದೆ, ಪ್ರಿಂಟೆಡ್ ಇದೆ.
ಪಲ್ಲು ಪ್ಲಸ್ ನಿಮಗೆ ಬ್ಲೌಸ್ ಪ್ಲೈನ್ ಬರುತ್ತೆ, ಸ್ಯಾರಿ ಫುಲ್ ಡಿಸೈನ್ ಬರುತ್ತೆ, ಈ ಥರ
ಓಕೆ, ಹ್ಞೂ ಬಟ್ಟೆ ಸಾಫ್ಟ್ ಇದೆ, ವೆರಿ ಸ್ಮೂತ್ ಇದೆ. ಕಲರ್ಸ್
ಫ್ಲವರ್ ಡಿಸೈನಲ್ಲಿ ಬರುತ್ತೆ.
ಹ್ಞೂ ಜಾಸ್ತಿ ಕಲರ್ಸ್ ಇದೆ. ಇಷ್ಟು ಕಲರ್ಸ್ ಇದೆ. Price
ಇಷ್ಟು ಕಲರ್ಸ್ ಬರುತ್ತೆ. Seven twenty five.
seven twenty five only.
Sir hi sir, ನಮಸ್ತೆ ಸರ್.
Hello, ನಮಸ್ತೆ ಮೇಡಮ್.
ಇಲ್ಲಿ ಶಾಪ್ ಡೀಟೇಲ್ಸ್ ಹೇಳಿ.
ನಮ್ಮ ಶಾಪ್ ಬಂದು Ashapura sarees, Chickpet main ರೋಡಲ್ಲಿ ಬರುತ್ತೆ.
ಹ್ಞೂ Okay.
Bhairappa silk Bhairappa silk back side, Sharma complex back side entrance. Same ಶಾಪ್ದು Ashapura silk and sarees ಇನ್ನೊಂದಿದೆ, ಅದು ನಮ್ಮದಿಲ್ಲ. ನಮ್ಮದು ಓನ್ಲಿ ಫಾರ್ Ashapura sarees.
ಹ್ಞೂ ಹ್ಞೂ Okay,
ಸ್ಕ್ರೀನಲ್ಲಿ ನಂಬರ್ ಇದೆ, ಅದು ಕಾಂಟ್ಯಾಕ್ಟ್ ಮಾಡಿ ನಮ್ಮ ಶಾಪ್ ಬನ್ನಿ.
ಹೌದು. ಸೊ ಕಂಪ್ಲೀಟ್ sarees ಎಲ್ಲ ಎ ಟು ಝೆಡ್ ಒಂದೇ ಶಾಪಲ್ಲಿ ಸಿಗತ್ತೆ,
Yes, A to Z three ಫಿಫ್ಟಿಯಿಂದ two thousand two thousand five hundred ತನಕ ವೆರೈಟಿ ಇರುತ್ತೆ.
ಎಲ್ಲ ವೆರೈಟಿ ಸಿಗತ್ತೆ.
ಎಸ್, ಎ ಟು ಝೆಡ್ ಸಿಗುತ್ತೆ. ರೀಸೆಲ್ಲರ್ಸ್, ಮನೇಲಿ ಸೇಲ್ ಮಾಡೋರು, ಶಾಪ್ಸ್ ಅವರು ಟೋಟಲ್ ಬರ್ತಾ ಇದ್ದಾರೆ ಆಲ್ರೆಡಿ.
ಸೊ ನಮ್ಮ ವ್ಯೂವರ್ಸ್ಗೂ ಕೊಡ್ತೀರಲ್ಲ, ಲೈಕ್ ಸಿಂಗಲ್ಸ್ ಯಾರಾದರೂ ಬಂದರೆ ಆನ್ಲೈನ್ ಎಲ್ಲ singles ಕೊಡ್ತೀರಾ?
Hundred percent hundred percent yes yes
so wholesale ಅಂತ ಹೇಳ್ತಾ ಇದ್ದಾರೆ. ಸೊ ತುಂಬ ಜನ ಲೈಕ್ ಹೆಂಗೆ ನಮ್ಗೆ ಕೊಡ್ತಾರಾ ಅಂತ ತಿಳ್ಕೊಬೇಡಿ, ನಮ್ಮ ವ್ಯೂವರ್ಸ್ಗೂ ಆಬ್ವಿಯಸ್ಲಿ ಕೊಡ್ತೀರಾ ನೀವು.
same to same same to same. ಅದೇ ಪ್ರೈಸ್ಗೆ ನಿಮಗೆ ಸಿಂಗಲ್ ಪೀಸ್ ಕೂಡ ಕೊರಿಯರ್ ಅವೈಲೇಬಲ್ ಇದೆ ಆಲ್ ಓವರ್ ವರ್ಲ್ಡ್.
ಹ್ಞೂ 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 ಸೊ ವಿಸಿಟ್ ಮಾಡಿ. ಸೊ ಕಲೆಕ್ಷನ್ಸ್ ನೋಡೋಣ ಸರ್.
ಹಾಂ, ಬನ್ನಿ ನೋಡಿ.
ಸೊ ಚಿಕ್ಕಪೇಟೆ ಮೇನ್ ರೋಡಲ್ಲಿ ಸುದರ್ಶನ್ ಕುಬೇರನ್ ಕಲಾಮಂದಿರ ಎಲ್ಲ ಆದಮೇಲೆ ಈ ಪಂಚೆ ಅಂಗಡಿ ಸಿಗತ್ತೆ. ಇಲ್ಲಿ ಪಿ we are ಕೂಡ ಬರುತ್ತೆ. ಸೊ ಮೇನ್ ಲ್ಯಾಂಡ್ಮಾರ್ಕ್ ಈ ಪಂಚೆ ಅಂಗಡಿ. ಪಂಚೆ ಅಂಗಡಿ ಪಕ್ಕದಲ್ಲಿರುವಂಥ ಗಲ್ಲಿನೇ ಡಿ ಎಸ್ ಲೈನ್ ಅಂತ ಕರೀತಾರೆ. ಈ ಡಿ ಎಸ್ ಲೈನ್ ಎಂಟ್ರ್ ಆಗಿ ಸ್ವಲ್ಪ ಮುಂದೆ ಹೋದರೆ ರೈಟ್ ಹ್ಯಾಂಡ್ ಸೈಡೇ ನಿಮಗೆ ಬೋರ್ಡ್ ಡಿಸ್ಪ್ಲೇ ಆಗಿರುತ್ತೆ, Ashapura sarees ಅಂತ.
So Sharma complex exact back side ಇರುತ್ತೆ ಇದು. ಸೊ ನೋಡಿ, ಆಶಾಪುರ sarees ಅಂತ ನಿಮಗೆ ಬೋರ್ಡ್ ಹಾಕಿದಾರಲ್ಲ, ಇದೇ ಕಾಂಪ್ಲೆಕ್ಸ್ ಎಂಟ್ರಾಗಿದ್ದ ತಕ್ಷಣ ನಿಮಗೆ ರೈಟ್ ಸೈಡೆಲ್ಲ ಶಾಪ್ ಕಾಣಿಸುತ್ತೆ. ಸೊ ಶಾಪ್ ಲ್ಯಾಂಡ್ಮಾರ್ಕಲ್ಲಿ ಏನಾದ್ರು ಕನ್ಫ್ಯೂಷನ್ಸ್, ಡೌಟ್ ಇದ್ದರೆ ಸ್ಕ್ರೀನ್ ಮೇಲಿರೋ ನಂಬರ್ನ ಸೇವ್ ಮಾಡ್ಕೊಂಡು ಹೋಗಿ. ಚಿಕ್ಕಪೇಟೆ ಮೇನ್ ರೋಡಲ್ಲಿ ಹೋಗಿ ನಿಮ್ಗೆ ಗೊತ್ತಾಗ್ತಾ ಇಲ್ಲ ಅಂದರೆ ಸ್ಕ್ರೀನ್ ಮೇಲಿರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ, ಅವ್ರು ನಿಮಗೆ ಗೈಡ್ ಮಾಡ್ತಾರೆ. ಸೊ ಬನ್ನಿ, ಈಗ ಇವತ್ತಿನ ಕಲೆಕ್ಷನ್ಸ್ ನೋಡೋಣ.